ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಟಾಪಿಕ್ ಇಲ್ಲ ರೀ, ಸುಮ್ಮನೆ ಹಾಗೆ ಬೇಜಾರಾಯಿತು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೋ ಯೂಟ್ಯೂಬ್ ಬಂದು ಸ್ವಲ್ಪ ತಪ್ಪು ಮಾಡಿಬಿಟ್ಟೆ ಅನಿಸ್ತಾ ಇದೆ ರೀ, ಸೀರಿಯಸ್ಸಾಗಿ. ಯಾಕೋ ಯೂಟ್ಯೂಬ್ ಮೇಲೆ ಮುಂಚೆ ಥರ ಇಂಟ್ರೆಸ್ಟೇ ಬರ್ತಾಯಿಲ್ಲ. ಸುಮ್ಮನೆ ಏನೋ ಒಂದು ಹಾಕ್ಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಮುಂಚೆ ಎಷ್ಟು ಜೋಶ್ ಇತ್ತು ಗೊತ್ತಾ, ಏನಾದರೂ ಒಂದು ಮಾಡ್ಬೋದು, ಏನಾದರೂ ಒಂದು ಮಾಡಬೇಕು ಅಂತ ಬಂದೆ. ಸೊ ಏನಾದರೂ ದುಡ್ಡು ಮಾಡಬೇಕು, ಏನಾದರೂ ಮಾಡೋಣ ಒಂದು ಕನ್ಸಿಟ್ಕೊಂಡು ಬಂದೆ. ಆ ಕನಸು ಕನಸಾಗೇ ಇದೆ ಅನಿಸುತ್ತೆ ರೀ, ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ. ಮುಂಚೆ ಥರ ಇಂಟ್ರೆಸ್ಟೇ ತುಂಬ ಬರ್ತಾಯಿಲ್ಲ. ಏನೋ ಬಂದು ಡೈಲಿ ವೀಡಿಯೋ ಹಾಕ್ಬೇಕಂತ ಮಾಡಿದ್ದೀನಿ ಅಷ್ಟೇ. ಬಟ್ ಏನಂದರೆ ನಾವು ಸ್ಟಾರ್ಟಿಂಗ್ ಬಂದಾಗ ಎಷ್ಟು ಸ್ಪೀಡಾಗಿರ್ತೀವಿ, ಎಷ್ಟು ಜೋಶಲ್ಲಿರ್ತೀವಿ, ಏನಾದರೂ ಒಂದು ಮಾಡೋಣ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ. ಇವಾಗ ಎಲ್ಲರದು ಕಾನ್ಫಿಡೆನ್ಸ್ ಲೋ ಆಗಿಬಿಟ್ಟಿದೆ. ನಾನು ಎಷ್ಟೋ ಲೈವಲ್ಲಿ ಹೋಗಿ ನೋಡ್ತೀನಲ್ಲ, ಕಾನ್ಫಿಡೆನ್ಸ್ ಏನೋ ಮಾಡಿದ್ರೆ ಮಾಡೋಣ ಅಂತ. ಮುಂಚೆ ಆ ಥರ ಅಲ್ಲ, ಸೂಪರ್ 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 ಸಪೋರ್ಟ್ ಅಂತ ಎಗರಾಡ್ತಾಯಿದ್ರು ಎಲ್ಲರೂ. ಬಟ್ ಇವಾಗೆಲ್ಲ ತುಂಬ ಲೋ ಆಗಿಬಿಟ್ಟಿದ್ದಾರೆ. ಇವಾಗ ಹೆಂಗಾಗಿದೆ ಅಂದರೆ ನಮ್ಮ ಕತೆ ಎಲ್ಲ ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಹೋಗ್ಬೇಕಷ್ಟೇ ಅಂತ ಯೂಟ್ಯೂಬ್ನ ಮಾಡ್ತಾಯಿದ್ದೀವಿ. ಅಷ್ಟು ಇಂಟ್ರೆಸ್ಟಾಗಿ ಯಾರೂ ಮಾಡ್ತಾಯಿಲ್ಲ. ನೀವೇ ಹೇಳಿರಿ, ಎಷ್ಟು ದಿವಸ ಅಂತ ವೇಟ್ ಮಾಡೋಕ್ಕಾಗುತ್ತೆ ಯೂಟ್ಯೂಬಲ್ಲಿ? ಇವತ್ತು ಕೊಡ್ತಾನೆ, ನಾಳೆ ಕೊಡ್ತಾನೆ, ನಾಡಿದ್ದು ಕೊಡ್ತಾನಂತ ಎಲ್ಲರೂ ಪ್ರಯತ್ನ ಪಡ್ತಾನೇ ಇದ್ದಾರೆ. ಬಟ್ ಏನು ಮಾಡ್ತೀರಾ, ಇವಾಗ ಹೆಂಗಾಗಿದೆ ನಮ್ಮ ಕತೆ ಗೊತ್ತಾ? ಯೂಟ್ಯೂಬ್ನ ಹೆಂಡ್ತಿ ಥರ ಜೊತೆಗೆ ಹಿಡ್ಕೊಂಡು ಸುತ್ತಾಡ್ತಾ ಇದ್ದೀವಿ, ಆ ಥರ ಕತೆ ಆಗಿದೆ ನಮ್ಮದು. ಏನು ರೀ, ಏನೋ ಹೋಗ್ರಿ, ಏನೋ ಚೆನ್ನಾಗಿರಿ ಅಷ್ಟೇ. ಇನ್ನೊಂದೇನೆಂದರೆ ಎಲ್ಲರಿಗೂ ಯಾರಿಗೂ ವಾಚ್ ಅವರ್ ಬೇಗ ಆಗ್ತಾಯಿಲ್ಲ ರೀ, ಅದೊಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಯಾಕೆ ವಾಚ್ ಅವರ್ ಆಗ್ತಾಯಿಲ್ಲ ಅಂದರೆ ಯೂಟ್ಯೂಬ್ ಅವರೇ ಏನೋ ಮಾಡ್ತಾಯಿದ್ದಾರೆ ಅನ್ಸುತ್ತೆ ನನಗೆ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಜಾಸ್ತಿ ಕೊಡ್ತಾಯಿಲ್ಲ, ತೀರಾ ಕಮ್ಮಿ ಕೊಡ್ತಾವ್ರು ಅನಿಸುತ್ತೆ. ಇದೊಂದು ಕಾರಣದಿಂದ ಬೇಗ 1000 ಆದವರು, 2000 ಆದವರು ಸಬ್ಸ್ಕ್ರೈಬ್ ಎಲ್ಲ ಬೇಗ ಮುಂದೆ ಹೋಗಿ ಮಾನಿಟೈಸನ್ ಆಗ್ತಾಯಿಲ್ಲ. ಸೊ ಯಾಕೋ ತುಂಬ ಬೇಜಾರು ರೀ ಇವತ್ತು. ಇದು ಹೆಂಗಾಗಿದೆ ಅಂದರೆ ಏನೋ ಒಂದು ಕತೆ, ಏನೋ ಒಂದು ಸ್ಥಿತಿ ವ್ಯಥೆ ಆ ಥರ ಆಗಿಬಿಟ್ಟಿದೆ. ಇರಲಿ, ಪರವಾಗಿಲ್ಲ. ಇವಾಗ ನಾನೇನು ಮಾತಾಡ್ತೀನಿ ನನಗೆ ಗೊತ್ತಾಗ್ತಾ ಇಲ್ಲ ರೀ ಸೀರಿಯಸ್ಸಾಗಿ. ಯಾಕೋ ಮನಸ್ಸೇ ಸರಿ ಇಲ್ಲ. ಯೂಟ್ಯೂಬ್ನ ಸ್ವಲ್ಪ ಬಿಟ್ಬಿಡೋಣ ಅನಿಸಿ ಏನೋ ಒಂದು ಸುಮ್ಮನೆ ನೆಮ್ಮದಿಯಾಗಿದ್ದೆ ರೀ. ಓಪನಾಗಿ ಹೇಳ್ತೀನಿ, ಯಾವುದೋ ಒಂದು ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದೆ. ಯೂಟ್ಯೂಬ್ ಬಂದುಬಿಟ್ಟು ಏನಾಗಿದೆ ನನಗೆ ಗೊತ್ತಾಗ್ತಾ ಇಲ್ಲ. ಈ ಯೂಟ್ಯೂಬಿಂದ ತುಂಬ ಬೇಜಾರಾಗಿದೆ ರೀ, ಸೀರಿಯಸ್ಸಾಗಿ ಹೇಳ್ತೀನಿ. ತುಂಬ ಅಂದರೆ ತುಂಬ ಬೇಜಾರು. ಈ ಒಂದು ಕಡೆ ಮೇಲೇನೂ ಹೋಗ್ತಾಯಿಲ್ಲ, ಒಂದು ಕಡೆ ಕೆಳಗಡೆನೂ ಹೋಗ್ತಾಯಿಲ್ಲ. ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಇದೀವಿ ಅನ್ಸ್ಬಿಟ್ಟಿದೆ ನನಗೆ. ಎಲ್ಲರೂ ಪಾಪ ತುಂಬ ಕಷ್ಟ ಬೀಳ್ತಾವ್ರಿ, ಅದು ನಾನು ಒಪ್ಕೊತೀನಿ ಯೂಟ್ಯೂಬಲ್ಲಿ. ಸೊ ಯಾರಿಗಾದ್ರೂ ಒಬ್ರಿಗೂ ಏನೂ ಆಗ್ತಾಯಿಲ್ಲ. ಸುಮ್ಮನೆ ಸುಳ್ಳು ಹೇಳೋಕ್ಕೂ ನನಗೂ ಬೇಜಾರು. ಇವಾಗ ಏನೇ ಒಂದು ಸುಳ್ಳು ಹೇಳಿದ್ರು ಮೊದಲಿಂದ ಹೇಳ್ಕೊಂಬರ್ಬೇಕು. ಇವಾಗ ಸೆಂಟ್ರಲ್ ಬಂದು ಸುಳ್ಳು ಹೇಳಿದ್ರೆ ಯಾರೂ ನಂಬೋದು ಇಲ್ಲ ಅದು. ಸೊ ಏನು ಹೇಳೋದು ಅಂತ ನಿಮಗೂ ನಾನು ಅರ್ಥ ಆಗ್ತಾಯಿಲ್ಲ. ನೀವು ನನಗೇನು ಕಮೆಂಟ್ ಮಾಡ್ತೀರಾ ಅದು ನಿಮಗೂ ಅರ್ಥ ಆಗಲ್ಲ, ನನಗೂ ಗೊತ್ತು. ಏನು ಮಾಡೋಣ ಹೇಳಿ, ನಮ್ಮ ಪರಿಸ್ಥಿತಿ ಈ ಥರ ಇದೆ. ಸೊ ನಾವು ಯಾವಾಗ ಯೂಟ್ಯೂಬು ಅದೇ ಮಾನಿಟೈಸ್ ಮಾಡಿ ದುಡ್ಡು ತೊಗೊಳ್ತೀವೋ ಅಂತ ಒಂದು ಕನಸಾಗ್ಬಿಟ್ಟಿದೆ. ಏನು ಮಾಡೋಣ ನೀವು ಹೇಳಿ ಹೋಗ್ಲಿ, ಏನು ಮಾಡೋಣ ಅಂತ ನಿಮ್ಮ ಕೈಯಲ್ಲೂ ಉತ್ತರ ಇಲ್ಲ. ಯಾಕಂದರೆ ನೀವು ನನ್ನ ಥರನೇ ಇಂಟ್ರೆಸ್ಟೇ ಹೋಗ್ಬಿಟ್ಟಿದ್ದಾರೆ, ನಿಜ ಹೇಳ್ತೀನಿ, ಸುಳ್ಳು ಹೇಳಲ್ಲ ನಾನು. ಏನೋ ಒಂದು ಮಾಡಬೇಕಂತ ವೀಡಿಯೋ ಮಾಡ್ತಾ ಐಡಿಯಾಸ್ ತುಂಬ ಇದೆ ರೀ, ಈ ಥರ ಮಾಡೋಣ ಆ ಥರ ಮಾಡೋಣ. ಏನು ಯೂಸ್ ಹೇಳಿ, ಏನು ಯೂಸು? ಅಟ್ಲೀಸ್ಟು ಯೂಟ್ಯೂಬ್ ಅವರು ಸ್ವಲ್ಪ ವ್ಯೂಸ್ ಕೊಟ್ಟರು ಪರವಾಗಿಲ್ಲ. ಯೂಟ್ಯೂಬ್ ಅವ್ರು ತೀರಾ ವ್ಯೂಸ್ನ ಎಲ್ಲರದು ಪ್ರತಿಯೊಬ್ಬರದು ಡೌನ್ ಮಾಡಿಬಿಟ್ಟಿದ್ದಾರೆ. ಸೊ ಎಲ್ಲ ನೋಡಿ ನೋಡಿ ನನಗೆ ಇನ್ನೂ ಇಂಟ್ರೆಸ್ಟ್ ಕಮ್ಮಿ ಆಗಿಬಿಟ್ಟಿದೆ. ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತ ಒಂದು ಆಸೆ ಎಲ್ಲ ಇಟ್ಕೊಂಡ್ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಆಸೆ ಎಲ್ಲ ನಿರಾಸೆನೇ ಆಗ್ತಾಯಿದೆ. ಇವಾಗ ಬೇರೆಯವ್ರಿಗೆ ನಾವು ಹೇಳ್ಬೋದು ಹಿಂಗೆ ಮಾಡು ಹಂಗೆ ಮಾಡು ಅಂತ. ನಾವೇ ಕಾನ್ಫಿಡೆನ್ಸ್ ಲೋ ಆದಾಗ ಬೇರೆಯವ್ರಿಗೆ ಹೆಂಗೆ ಹೇಳೋಕ್ಕಾಗುತ್ತೆ? ಕಾನ್ಫಿಡೆನ್ಸ್ ತೀರಾ ಎಲ್ಲ ಯೂಟ್ಯೂಬರ್ದು ಕಮ್ಮಿ ಆಗಿಬಿಟ್ಟಿದ್ದಾರೆ. ಸುಮ್ಮನೆ ಏನೋ ಪಾಪ ಇಷ್ಟು ದಿವಸ ಮಾಡಿದ್ದೀನಲ್ಲ, ಇನ್ನು ಸ್ವಲ್ಪ ಮಾಡಿಬಿಡೋಣ ಅಂತ ಪಾಪ ಮಾಡ್ತವ್ರೆ ಎಲ್ಲರೂ. ಎಲ್ಲರದು ನಾನು ಪ್ರತಿ ಒಬ್ಬರದ್ದು ಹೇಳ್ತಾ ಇದ್ದೀನಿ, ಎಲ್ಲರದು ಕಾನ್ಫಿಡೆನ್ಸ್ ಲೋ ಆಗಿಬಿಟ್ಟಿದೆ. ಯಾಕೆಂದರೆ ಫಸ್ಟ್ ಇದ್ದಿದ್ದು ಸ್ಟಾರ್ಟಿಂಗ್ ಯೂಟ್ಯೂಬ್ ಬರ್ತೀವಲ್ಲ ಅಷ್ಟು ಜೋಶ್ ಇವಾಗ ಇಲ್ಲ ರೀ ಯಾರಿಗೂ, ಓಪನ್ನಾಗಿ ಹೇಳ್ತೀನಿ. ಮತ್ತು ಇನ್ನೇನಂದರೆ <laughs> ನಮ್ಮ ಕನಸು ಕನಸಾಗಿರುತ್ತೆ ಅಂತ ಸ್ವಲ್ಪ ಯೋಚನೆ ಆಗಿಬಿಟ್ಟಿದೆ. ಮುಂಚೆ ತುಂಬ ಜೋಶ್ ಇತ್ತು ರೀ, ಏನಾದರೂ ಒಂದು ಮಾಡಬೇಕು, ಸಾಧಿಸ್ಬೇಕು, ಎಲ್ಲರ ಮುಂದೆ ತೋರಿಸ್ಬೇಕು ಅಂತ. ಯೂಟ್ಯೂಬ್ ಅವರು ಇಷ್ಟು ಕಷ್ಟ ಮಾಡಿಬಿಟ್ಟಿದ್ದಾರೆ, ಸೊ ನಾವು ಮಾಡ್ತೀವ ಅಂತ ನಮಗೆ ಡೌಟ್ ಆಗಿಬಿಟ್ಟಿದೆ. ಸರಿ ಇರಲಿ, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ. ನನಗನ್ಸಿದ್ದು ಹಿಂಗೆ ಡೈರೆಕ್ಟಾಗಿ ಹೇಳ್ತೀನಿ. ಸೊ ಯಾಕೋ ನಾವೆಲ್ಲ ಯೂಟ್ಯೂಬಲ್ಲಿ ಬೇಗ ಅಷ್ಟು ಬೇಗ ಬೆಳಿತೀವಿ ಅಂತ ಅನ್ನಿಸ್ತಾ ಇಲ್ಲ ರೀ, ಓಪನಾಗಿ ಹೇಳ್ತಾ ಇದ್ದೀನಿ. ನೀವು ಯಾವುದೇ ಒಂದು ಕಂಟೆಂಟ್ ಮಾಡಿ, ನೀವು ಯಾವುದೇ ಒಂದು ಮಾಡಿ, ಸೊ ಯಾವುದೋ ಅಷ್ಟು ಬೇಗ ಕ್ಲಿಕ್ ಆಗುತ್ತಂತ ನನಗೆ ಅನ್ನಿಸ್ತಾ ಇಲ್ಲ. ನನ್ನ ಅಭಿಪ್ರಾಯ ಹೆಂಗಿದೆ ಅಂತ ನೀವೇ ಹೇಳಿ. ಯಾಕಂದರೆ ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ, ನಾನೇನು ಜ್ಯೋತಿಷನೂ ನೋಡ್ತಾ ಇಲ್ಲ. ಸೊ ದಯವಿಟ್ಟು ಹೇಳಿ ನಿಮ್ಮ ಅಭಿಪ್ರಾಯ ಯಾವ ಥರ ಇದೆ, ನಿಮ್ಗೇನು ಅನಿಸುತ್ತೆ ಯೂಟ್ಯೂಬ್ ಬಗ್ಗೆ, ನಿಮಗೆ ಯಾವ ಥರ ಅನಿಸಿದೆ, ಇಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವ ಯೂಟ್ಯೂಬ್ ಬಂದು ಆ ಥರ ಅನಿಸ್ಬಿಟ್ಟಿದೆ ರೀ ನನಗೆ, ಸೀರಿಯಸ್ಸಾಗಿ ಹೇಳ್ತೀನಿ. ಸುಮ್ಮನೆ ನಾವೇನು ಗೊತ್ತೇನು ರೀ, ಸುಮ್ಮನೆ ಮಾತಾಡ್ತೀವಿ, ಒಂದು ವೀಡಿಯೋ ಮಾಡಬೇಕು ಎಷ್ಟು ಕಷ್ಟ ಇದೆ ಅಂತ ಎಲ್ಲ ನನಗೂ ಬೇಜಾರಾಗ್ಬಿಟ್ಟಿದೆ. ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರಹ ಸರಿ ಇಲ್ಲ ಅಂದರೆ ಬೇರೆಯವ್ರ ಮೇಲೆ ಏನಕ್ಕೆ ಹೊಣೆ ಹಾಕೋಣ. ಆದರೆ ಒಂದು ಬೇಜಾರು ಏನಾಗುತ್ತೆ ಗೊತ್ತೇನ್ರಿ, ಬೇರೆ ಯಾರ್ದಾನ ಯೂಟ್ಯೂಬರ್ ನೋಡಿದ್ರೆ, ದೊಡ್ಡ ದೊಡ್ಡ ಯೂಟ್ಯೂಬರ್ ನೋಡ್ತಿರಲ್ಲ, ನಮಗೆ ಸ್ವಲ್ಪ ಬೇಜಾರು. ಅಟ್ಲೀಸ್ಟು ನಮಗೆ ಒಂದು 500 1000 ವ್ಯೂಸ್ ಬರಬೇಕು, ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಅಟ್ಲೀಸ್ಟ್ ಒಂದು ದಿವ್ಸಕ್ಕೆ ಒಂದು 500 ವ್ಯೂಸ್, ಅದು 1000 ವ್ಯೂಸ್ ಬಂದರೆ ಸಾಕು, ನೆಮ್ಮದಿಯಾಗಿ ಮಾಡ್ಕೊಂಡು ಹೋಗ್ತೀವಿ ಕೆಲಸನ. ಅಷ್ಟು ಬಂದಿಲ್ಲ ಅಂದರೆ ನಾವು ಮಾಡೋ ವೀಡಿಯೋಕ್ಕೆ ಅರ್ಥನೇ ಇರಲ್ಲ ತಾನೆ. ನಾನು ಹೇಳೋದು ತಪ್ಪಾ ಸರಿನಾ ನೀವೇ ಹೇಳಿ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಟ್ ಯಾರಿಗೂ ನಾನು ಬೇಜಾರು ಮಾಡಬೇಕು ಅಂತ ಈ ವಿಡಿಯೋ ಮಾಡಿಲ್ಲ. ಸೊ ನನ್ನ ಮನ್ಸಿಗೆ ಅನ್ಸಿದ್ದಷ್ಟೇ ನಾನು ಮಾಡಿದ್ದು. ಸೊ ಇನ್ನೊಂದು ಕಾರಣ ಏನಂದರೆ ಡೈಲಿ ವಿಡಿಯೋ ಮಾಡಲೇಬೇಕು. ಸೊ ಏನೋ ಒಂದು ಮಾಡೋಣ, ಮನ್ಸಿಗೆ ಅನ್ಸಿದ್ದು ಹೇಳೋಣ ಅಂತ ವಿಡಿಯೋ ಮಾಡಿದೆ. ಅದು ಬಿಟ್ಟರೆ ಬೇರೆ ಯಾರಿಗೋ ಕಮ್ಮಿ ಜಾಸ್ತಿ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಅವ್ರು ಬೇರೆಯವರು ದೊಡ್ಡ ಯೂಟ್ಯೂಬರ್ನ ನೋಡು ಹೊಟ್ಟೆ ಉರ್ಕೊಳಲ್ಲ ರೀ. ನಾವು ಪ್ರಯತ್ನ ಪಡೋದಕ್ಕೆ ಸ್ವಲ್ಪ ಆದರೂ ದೇವರು ಕರುಣೆ ತೋರಿಸಿ ಪ್ರತಿಫಲ ಕೊಡಬೇಕಂತ ನಾನು ಅಷ್ಟೇ ರಿಕ್ವೆಸ್ಟ್. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನಾನು ಹೇಳಿರೋ ಮಾತಲ್ಲಿ ತಪ್ಪಿ ಸರಿ ಏನೇ ಇದ್ದರೂ ಹೇಳಿ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.